ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮ ದಾಯತವನ್ನಲೆಯಲಕ್ಕೆ ಸುಲಭೋಪಾಯದಿಂದ ಎದಿರಿಟ್ಟು ಬಾಯಸ್ಥಲಕ್ಕೆ ಗುರು ಹಾಕಿ ದಾಯದೋರಿ ಸಮಸ್ತ ಭಕ್ತನೇ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾ ಸ್ಮರಣೀಯರು, ಲೋಕವಂದ್ಯರು, ವಿಶ್ವಪೂಜ್ಯರಾದಂಥ ಬಸವಾದಿ ಪ್ರಮಥರನ್ನ, ಆ ಮಹಾಬೆಳಗಿನಲ್ಲಿ ಬೆಳಗಿದ ಮಲೆ ಮಹದೇಶ್ವರನ್ನ, ಯಡಿಯೂರನ್ನ, ತೋಂಟದ ಸಿದ್ಧಲಿಂಗ ಶಿವಯೋಗಿಯನ್ನ ಹಾಗೂ ಆರಗುರು ಚರಮೂರ್ತಿಗಳನ್ನ, ಜಗತ್ತಿನೆಲ್ಲ ದಾರ್ಶನಿಕರನ್ನ ಭಕ್ತಿಯಿಂದ ಸ್ಮರಿಸಿ ವಂದಿಸಿ ಪೂಜಿಸಿ ಪೂಜ್ಯದ್ವಯರ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮ್ಮೇಳನದ ಈ ದಿವ್ಯ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಈ ಕಾರ್ಯಕ್ರಮದ ರೂವಾರಿಗಳು ಶ್ರೀಮಠದ ಮಠಾಧ್ಯಕ್ಷರಾದಂಥ ಶ್ರೀಮಾನ್ಯಪುರ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರಲ್ಲಿ, ಉಳಿದೆಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಸಮ್ಮಿಳಿತಗೊಂಡಿರುವಂಥ ಯಾವತ್ತು ಶರಣ ಬಂಧುಗಳೇ, ಸದ್ಭಕ್ತರೇ, ಮಕ್ಕಳೇ, ತಾಯಿಂದಿರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶಿವ ಶರಣಾರ್ಥಿಗಳು. ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪೂಜ್ಯರೆಲ್ಲ ಇದರ ಬಗ್ಗೆ ಸವಿಸ್ತರವಾಗಿ ಮಾತಾಡಿದ್ದಾರೆ. ಒಪ್ಪಿನ ಷಡಕ್ಷರಗಳನ್ನು ಒಂದು ತಮ್ಮ ಒಂದು ಪದ್ಯದಲ್ಲಿ ಬರೀತಾರೆ. ಎಲ್ಲ ಶರಣರ ಅನ್ನೋದು ಇಲ್ಲಿ ನಾನು ಆತನಾಗಿ ಎಲ್ಲರೊಳಗೊಂದಂದ ಬೇಡಿಕೊಂಬೆ ಅಂತೇಳಿ. ಅದರಲ್ಲಿ ಮೊದಲನೇ ಒಂದು ಪದ್ಯ, ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿ ತ್ರಯವ ಕಲಿಸಿ ಮುಕ್ತ ನೆನೆಸಿ ಮುಕ್ತಿ ಪದವಿಗೆ ಸಂದ ಕರ್ತೃ ಬಸವೇಶನ ಅತಿ ಭಕ್ತಿ ಭಿಕ್ಷೆಯನ್ನು ನೀಡಿಸಲ ಎನ್ನನು. ಬಸವಣ್ಣನವರು ಬಸವಾದಿ ಪ್ರಮಥರು ಯಾಕೆ ಜಗತ್ತಿಗೆ ಬಂದ್ರು ಅಂದ್ರೆ ಧರ್ಮಕ್ಕೆ ಬೇಕಾಗಿದ್ದು ಯಾವುದಂದ್ರೆ ಭಕ್ತಿ. ಭಕ್ತಿ ಮತ್ತು ಅಭಿಮಾನ ಆ ಧರ್ಮಕ್ಕೆ ಬೇಕಾ ಬೇಕಾಗಿರುವಂಥದ್ದು. ಅಂತವನ್ನ ಕಲಿಸಿದಂಥವ್ರು ಯಾರಂದ್ರೆ ಬಸವಣ್ಣವರು ಮತ್ತು ಬಸವಾದಿ ಪ್ರಮಥರು. ಯಾಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಕೇಳ್ತಾ ಇದ್ವಿ, ಧರ್ಮ ಅಂದ್ರೆ ಇನ್ನೊಂದು ಯಾವುದೋ ವಿರುದ್ಧ, ಯಾವುದೋ ಧರ್ಮದ ಬಗ್ಗೆ ಅಥವಾ ಇನ್ನೊಂದು ಯಾವುದೋ ಆಚರಣೆ ವಿರುದ್ಧ ಹೋರಾಡುವಂಥದ್ದು ಅಥವಾ ಅದರಿಂದ ಗಲಾಟೆ ಮಾಡುವಂಥದ್ದು ಧರ್ಮ ಅಂತ ನಾವು ಭಾವಿಸ್ಕೊಂಡಿದ್ವಿ. ಯಾಕಂದ್ರೆ ಧರ್ಮೋ ರಕ್ಷಿತಿ ರಕ್ಷಿತ ಅಂತೇಳಿ ನಾವು ಹಾಗೆ ಭಾವಿಸಿದ್ವಿ. ನಾವು ನಂತರ ಹಾಗೆ ವಚನ ಸಾಹಿತ್ಯನ ಓದಿದಾಗ ಗೊತ್ತಾಯ್ತು, ಬಸವಣ್ಣರ ಒಂದು ವಚನ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮದ ಆವುದಯ್ಯ ಅಂತೇಳಿ. ನಾವು ಧರ್ಮದ ಬಗ್ಗೆ ಆ ಸಂದೇಶವನ್ನ ಕೇಳಿದಾಗ ಹೇಳ್ತಾ ಇದ್ರು ಗಂಟೆಗಟ್ಟಲೆ, ಧರ್ಮ ಅಂದ್ರೆ ಹಾಗೆ ಹೀಗೆ ಅಂತೇಳಿ ಪುರಾಣ ಕಥೆಗಳನ್ನ ಏನೇನೋ ಕಥೆಗಳನ್ನ ಹೇಳ್ತಾ ಇದ್ರು. ಆದ್ರೆ ಬಸವಣ್ಣವರು ತಮ್ಮ ಮೂರೇ ಮೂರು ಒಂದು ಮೂರು ನಾಲ್ಕು ಲೈನ್ಗಳಲ್ಲಿ ಧರ್ಮದ ಸವಿಸ್ತಾರವನ್ನ ಹೇಳಿದ್ದಾರೆ. ಧರ್ಮ ಅಂದ್ರೆ ಏನಪ್ಪಾ ಅಂದ್ರೆ ಸಕಲ ಪ್ರಾಣಿಗಳಲ್ಲಿ ದಯೆ, ಕರುಣೆ, ಪ್ರೀತಿಯನ್ನು ಹೊಂದಿರಬೇಕು, ಇದೇ ಧರ್ಮ ಅಂತ ಧರ್ಮವನ್ನ ಅದನ್ನ ನಮ್ಮ ಬಸವಣ್ಣವರು ಬಸವಾದಿ ಪ್ರಮುಖರು ನಮ್ಗೆ ಕೊಟ್ಟಿದ್ದಾರೆ. ಅದನ್ನ ನಾವು ಆಚರಣೆ ಮಾಡಬೇಕು. ಅದು ಗುರುಲಿಂಗ ಜಂಗಮ ಪೂಜೆಯ ಮುಖಾಂತರ ನಮ್ಮ ಧರ್ಮದ ಸಿದ್ಧಾಂತವನ್ನು ಅಳವಡಿಸ್ಕೊ ಅಳವಡಿಸಿಕೊಳ್ಬೇಕು. ಧಾರಯತಿ ಇತಿ ಧರ್ಮ, ಒಂದು ಸಂಸ್ಕೃತ ಶ್ಲೋಕ, ಧಾರಯತಿ ಇತಿ ಧರ್ಮ, ಯಾವುದು ಧರಿಸಲ್ಪಡ್ತದೆ ಅದು ಧರ್ಮ ಅನಿಸ್ಕೊಳ್ತದೆ. ನಮ್ಮ ಧರ್ಮದ ಯಾವ್ದು ಧರಿಸ್ಕೋಬೇಕು ಅಂದ್ರೆ ನಾವು ಗುರುಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಲಿಂಗವನ್ನು ಧರಿಸ್ಕೋಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ಜಂಗಮಕ್ಕೆ ಶರಣಾಗ್ಬೇಕು, ಗುರುಲಿಂಗ ಜಂಗಮಕ್ಕೆ ತನುಮನ ಧನ ಸೇವೆಯನ್ನು ಮಾಡಬೇಕು. ಆ ಧರ್ಮವನ್ನು ನಾವು ಅಳವಡಿಸಿಕೊಂಡ್ರೆ ಆ ಧರ್ಮ ನಮ್ಮ ರಕ್ಷಣೆಯನ್ನು ಮಾಡುತ್ತದೆ ಅಂತ ಒಂದು ಒಂದು ಅಪರೂಪವಾದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಪೂಜ್ಯರು ಮಾತೃ ಹೃದಯಗಳು ನಮ್ಮನ್ನು ಸಹ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ. ಪೂಜ್ಯ ಹಿರಿಯ ಚನ್ನಬಸವ ಶಿವಯೋಗಗಳ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡಿವಿ. ಅಂತಹ ಮಹಾತ್ಮರ ಒಂದು ಈ ಮಠದಲ್ಲಿ ಮಠಾಧ್ಯಕ್ಷರಾಗಿ ತಮ್ಮ ಒಂದು ಸಾಧನೆ ಮುಖಾಂತರ ಜಗತ್ತಿಗೆ ಸದಾ ಸ್ಮರಣೀಯರಾಗಿದ್ದಾರೆ. ಅವರ ಕರಕಮಲ ಸಂಜಾತರಾಗಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರು ತಮ್ಮ ನಿತ್ಯ ಸಂದೇಶಗಳನ್ನು ವಾಟ್ಸಪ್ ಮುಖಾಂತರ ಕಳಿಸ್ತಿರ್ತಾರೆ. ನಂತರ ತಮ್ಮ ಪ್ರತಿನಿತ್ಯ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಿರ್ತಾರೆ. ಅವರ ಒಂದು ಸಂಪರ್ಕ ನಮಗೆ ಸಿಕ್ಕಿದ್ದು ನಮ್ಗೆ ಬಹಳ ಸಂತೋಷವಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಗೆ ಪುಣ್ಯ ಅಂತ ಭಾವಿಸ್ತಾ ತಮ್ಮೆಲ್ಲರಿಗೂ ಬಸವಾದಿ ಪ್ರಮಥರು ಆರೋಗ್ಯ ಭಾಗ್ಯ ಸಕಲ ಮಂಗಳಾಶೀರ್ವಾದವನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನಮ್ಮ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.